ಮಾಜಿ ಸಚಿವ hm revanna ವಿರುದ್ಧ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ನಿನ್ನೆ ಬೆಂಗಳೂರಿನ ಕೆಕೆ ಗೆಸ್ಟ್ ಹೌಸ್ ನಲ್ಲಿ ನಡೆದಿರುವಂತಹ ಘಟನೆ ಇದು. ಭೇಟಿಗೆ ಬಂದಂತಹ ಸಂದರ್ಭದಲ್ಲಿ, ಅಂದ್ರೆ ಕಾರ್ಯಕರ್ತೆ ಭೇಟಿ ಮಾಡೋದಕ್ಕೆ ಬಂದಿರ್ತಾರೆ ಅವರನ್ನ, ಆಗ ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಕಾರ್ಯಕರ್ತೆ ಮೊಬೈಲ್ ಕಿತ್ಕೊಂಡು ದುರ್ವರ್ತನೆ ತೋರಿದ್ದಾರೆ ಅನ್ನುವಂತಹ ಆರೋಪ. ಹಲ್ಲೆ ಮಾತ್ರವಲ್ಲ, ಜಾತಿ ನಿಂದನೆ ಮಾಡಿರುವ ಆರೋಪ ಕೇಳಿ ಬರ್ತಾ ಇದೆ. ಅವಾಚ್ಯ ಶಬ್ದಗಳಿಂದ ಮಹಿಳೆಗೆ ನಿಂದಿಸಿದ್ದಾರೆ ಅಂತ ದೂರು ದಾಖಲಾಗಿದೆ. ನಿನ್ನೆ ಮಧ್ಯಾಹ್ನ ಕೆಕೆ ಗೆಸ್ಟ್ ಹೌಸ್ಗೆ ಕಾರ್ಯಕರ್ತೆ ಬಂದಿದ್ರಂತೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ H M Revanna H M Revanna ವಿರುದ್ಧ ದೂರನ್ನ ನೀಡಿದ್ದಾರೆ ನಂದಿನಿ. ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಗೆ ನಂದಿನಿ ನಾಗರಾಜ್ ಅವರು ದೂರನ್ನ ದಾಖಲು ಮಾಡಿದ್ದಾರೆ. hm revanna ವಿರುದ್ಧ ಇದೀಗ ದೂರು ದಾಖಲಾಗಿರುವಂತದ್ದು. ಹಲ್ಲೆ ಮಾಡಿದ್ರು, ಅದೇ ರೀತಿಯಾಗಿ ಜಾತಿ ನಿಂದನೆ ಮಾಡಿದ್ರು, ಮೊಬೈಲ್ ಕಿತ್ಕೊಂಡ್ರು ಅಂತ ಹೇಳಿ ದೂರು ದಾಖಲಾಗಿದೆ. hm revanna ಅವರ ವಿರುದ್ಧ ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ colleague Veeresh Dhani, special correspondent phone ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ವೀರೇಶ್, ನಿನ್ನೆ ಕೆಕೆ ಗೆಸ್ಟ್ ಹೌಸ್ ನಲ್ಲಿ ಏನಾಯ್ತು? hm revanna ಹಲ್ಲೆ ಮಾಡಿದ್ರ, ಜಾತಿ ನಿಂದನೆ ಮಾಡಿದ್ರ, ಈ ರೀತಿಯಾದಂತಹ ಗಂಭೀರ ಆರೋಪ, ಎಫ್ಐಆರ್ ಕೂಡ ದಾಖಲಾಗಿದೆ. ಎಫ್ಐಆರ್ ನಲ್ಲಿ ಏನೆಲ್ಲ ಉಲ್ಲೇಖ ಮಾಡಲಾಗಿದೆ, ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ರಮ್ಯಾ, ಮಾಜಿ ಸಚಿವ ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ hm revanna ಅವರ ವಿರುದ್ಧವಾಗಿ ಇದೀಗ ಗಂಭೀರವಾದಂತಹ ಆರೋಪ ಕೇಳಿ ಬಂದಿರುವಂತದ್ದು. ನಿನ್ನೆ ಕೆಕೆ ಗೆಸ್ಟ್ ಹೌಸ್ ನಲ್ಲಿ hm revanna ಹಾಗೂ ಉಗ್ರಪ್ಪನವರು ಕುಳಿತಂತ ಸಂದರ್ಭದಲ್ಲಿ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತೆ ನಂದಿನಿ ಅನ್ನೋರು ಅವರ ಬಳಿ ಭೇಟಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವರು ಮೊಬೈಲ್ ನಲ್ಲಿ ಚಿತ್ರೀಕರಣ ಮಾಡೋದನ್ನ hm revanna ಅವರು ವಿರೋಧ ಮಾಡಿ ಆ ಮೊಬೈಲ್ ಅನ್ನ ಕಸಿದುಕೊಂಡು ಆ ಮಹಿಳೆಗೆ ನಿಂದಿಸಿದ್ದಾರೆ ಅನ್ನೋ ಒಂದು ಗಂಭೀರವಾದಂತಹ ಆರೋಪ ಇದೀಗ hm revanna ಅವರ ವಿರುದ್ಧವಾಗಿ ಕೇಳಿ ಬಂದಿರುವಂತದ್ದು. ಆ ಧ್ವನಿಯಲ್ಲಿಯೂ ಸಹ ಕೇಳ್ತಾ ಕೇಳಿ ಬರ್ತಾ ಇರುವಂತದ್ದು ಏನಂತಂದ್ರೆ, ನಂದಿನಿ ಅವರು ಹೇಳ್ತಾರೆ, ನಿಮ್ಮ ದೌರ್ಜನ್ಯವನ್ನ ನಾನು ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವ್ರಿಗೂ ತಿಳಿಸ್ತೀನಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾರೆ. ಆದ್ರೆ ನಂದಿನಿ ಅವರು ಯಾವ ವಿಚಾರಕ್ಕೆ hm revanna ಅವರ ಬಳಿ ಹೋಗಿದ್ರು ಅನ್ನೋದು ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಈ ಘಟನೆ ಕುರಿತಂತೆ ಈಗಾಗಲೇ ನಂದಿನಿ ಅವರು ಹೈಗ್ರೌಂಡ್ ಪೊಲೀಸ್ ಠಾಣೆಗೆ ದೂರನ್ನು ಸಹ ಕೊಟ್ಟಿದ್ದಾರೆ. ಪೊಲೀಸರು ಸಹ ಈಗಲೂ ಸಹ ಈ ಕುರಿತಂತೆ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್.
ನಾನು ಕಳಿಸ್ಬೇಕಾಗುತ್ತೆ. ನೋಡಿ ನೋಡ್ರಿ, ನೋಡಿ, ಓಕೆ ಓಕೆ, ಒಂದು ನಿಮಿಷ, ಒಂದು ಸೆಕೆಂಡು. ಇದು ನಾನು ಕಳಿಸ್ತೀನಿ, ನಾನು ಕಳಿಸ್ತೀನಿ. ರಾಹುಲ್ ಗಾಂಧಿಗೆ ಎಕ್ಸ್ಪ್ಲೇಟ್ ಮಾಡಿ ನಾನು ಕಳಿಸ್ಬೇಕಾಗುತ್ತೆ. ನೋಡಿ ನೋಡ್ರಿ, ನೋಡಿ, ಓಕೆ ಓಕೆ, ಒಂದು ನಿಮಿಷ, ಒಂದು ಸೆಕೆಂಡು. ಇದು ನಾನು ನೋಡಿ ನೋಡ್ರಿ, ನೋಡಿ, ಓಕೆ ಓಕೆ, ಒಂದು ನಿಮಿಷ, ಒಂದು ಸೆಕೆಂಡು. ಇದು ನಾನು ಕಳಿಸ್ತೀನಿ, ನಾನು ಕಳಿಸ್ತೀನಿ. ರಾಹುಲ್ ಗಾಂಧಿಗೆ ಎಕ್ಸ್ಪ್ಲೇಟ್ ಮಾಡಿ ಏ ಅಂತ ಸರಿ, ನಾನು ಕಳಿಸ್ಬೇಕಾಗುತ್ತೆ. ನೋಡಿ ನೋಡ್ರಿ, ನೋಡಿ, ಓಕೆ ಓಕೆ, ಒಂದು ನಿಮಿಷ, ಒಂದು ಸೆಕೆಂಡು. ಇದು ನಾನು ಕಳಿಸ್ತೀನಿ, ನಾನು ಕಳಿಸ್ತೀನಿ. ರಾಹುಲ್ ಗಾಂಧಿಗೆ ಎಕ್ಸ್ಪ್ಲೇಟ್ ಮಾಡಿ ನಾನು ಕಳಿಸ್ಬೇಕಾಗುತ್ತೆ.